ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ರಾಜ್ಯಶಾಸ್ತ್ರದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಅಂದರೆ ಘಟಕ 2ರಲ್ಲಿರುವಂಥದ್ದು ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಅದರಲ್ಲಿ ಬೇರೆ ಬೇರೆ ವಿಧಾನಗಳಿದೆ. ಐತಿಹಾಸಿಕ ವಿಧಾನ, ಹೋಲಿಕಾ ವಿಧಾನ, ಅನುಭವಾತ್ಮಕ ವಿಧಾನ, ಪ್ರಯೋಗಾತ್ಮಕ ವಿಧಾನ ಅಥವಾ ವರ್ತನಾ ವಿಧಾನ, ಇದೆಲ್ಲ ಕೂಡ ತುಂಬಾ ಮುಖ್ಯವಾಗಿರುವಂಥದ್ದು. ಜೊತೆಯಾಗಿ ಎಲ್ಲವನ್ನು ಕೂಡ ಕೆಲವೊಮ್ಮೆ 15 ಅಂಕಕ್ಕೆ ಕೇಳ್ತಾರೆ ಅಥವಾ ಕೆಲವೊಂದು ವಿಧಾನವನ್ನು ಮಾತ್ರ ಕೇಳ್ತಾರೆ. 2022ರ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿದರೆ ನೋಡಿ, ಇದರಲ್ಲಿ 10 ಅಂಕಕ್ಕೆ ಪ್ರಶ್ನೆ ಬಂದಿದೆ ನೋಡಿ. ರಾಜ್ಯಶಾಸ್ತ್ರದ ಅಧ್ಯಯನದ ತೌಲನಿಕ ವಿಧಾನವನ್ನು ಪರಿಶೀಲಿಸಿ. ತೌಲನಿಕ ವಿಧಾನ ಅಂದರೆ ಹೋಲಿಕೆ ಮಾಡುವಂತಹ ವಿಧಾನ, ಅಂದರೆ ಕಂಪೇರ್ ಮಾಡುವ ಒಂದು ಕಂಪ್ಯಾರಿಟಿವ್ ಮೆಥಡ್ ಅಂತ ಹೇಳ್ತಾರೆ ಅಲ್ಲಿ. ರಾಜ್ಯಶಾಸ್ತ್ರ ಅಧ್ಯಯನದ ತೌಲನಿಕ ವಿಧಾನವನ್ನು ಪರಿಶೀಲಿಸಿ ಅಂತ ಹೇಳಿದ್ದಾರೆ. ಇವತ್ತು ನಾವು ಅದನ್ನು ನೋಡುವ. ಈಗಾಗಲೇ ನಾವು ಅದರ ರಾಜ್ಯಶಾಸ್ತ್ರದ ವ್ಯಾಪ್ತಿ, ಅರ್ಥ, ಸ್ವರೂಪ, ಮಹತ್ವ ಎಲ್ಲವನ್ನು ಕಲಿತಿದ್ದೇವೆ. ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಅದನ್ನು ಕೂಡ ನೀವು ಸ್ಕಿಪ್ ಮಾಡಬೇಡಿ. ನೆಕ್ಸ್ಟ್ ಅದಾದ ನಂತರ ಬರುವಂತಹ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಘಟಕ 2. ನೋಡಿ, ಜೊತೆಯಾಗಿ 15 ಅಂಕಕ್ಕೂ ಕೂಡ ಕೇಳುವಂಥದ್ದು. ಇಲ್ಲದಿದ್ದರೆ ಅವ್ರು ಏನು ಮಾಡ್ತಾರೆ, ಪ್ರತ್ಯೇಕವಾಗಿ ಎಲ್ಲ ವಿಧಾನವನ್ನು ಕೇಳ್ತಾರೆ. ಎಲ್ಲ ವಿಧಾನವೂ ಕೂಡ 10-10 ಅಂಕಕ್ಕೆ ಅಂತ ನಾವು ಯೋಚನೆ ಮಾಡಿದರೂ ಕೂಡ ಎಲ್ಲ ವಿಧಾನ ಕೂಡ ತುಂಬಾ ಇಂಪಾರ್ಟೆಂಟ್. ಆದ್ದರಿಂದ ಎಲ್ಲ ವಿಧಾನವನ್ನು ಕಲಿತಾ ಹೋಗಬೇಕಾಗ್ತದೆ. ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನದಲ್ಲಿ ಮೊದಲನೆಯದಾಗಿ ಐತಿಹಾಸಿಕ ವಿಧಾನ, ಎರಡನೆಯದು ತೌಲನಿಕ ವಿಧಾನ ಅಥವಾ ಹೋಲಿಕೆಯ ವಿಧಾನ, 3 ಅನುಭವಾತ್ಮಕ ವಿಧಾನ, 4 ನಡವಳಿಕೆ ಅಥವಾ ವರ್ತನಾ ವಿಧಾನ, ನಡವಳಿಕೆ ಅಥವಾ ವರ್ತನಾ ವಿಧಾನ. ಒಟ್ಟು 4 ವಿಧಾನಗಳಿದೆ ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನದಲ್ಲಿ, ಒಟ್ಟು 4 ವಿಧಾನಗಳು. ಮೊದಲನೆಯದಾಗಿ ಐತಿಹಾಸಿಕ ವಿಧಾನ. ನಾನು ನಿಮಗೆ ಸ್ವಲ್ಪ ಸ್ವಲ್ಪ ಅದರ ವಿಷಯಗಳೇನು, ಅದರೊಳಗೆ ಇರುವಂತಹ ಅದಕ್ಕೆ ಸಂಬಂಧಪಟ್ಟಂಥ ವಿಷಯಗಳೇನೆಂಬುದನ್ನು ಮಾತ್ರ ತಿಳಿಸ್ಕೊಡ್ತೇನೆ. ಹೆಚ್ಚಿನ ವಿಷಯಗಳನ್ನು ನೀವು ಅದನ್ನು ಓದ್ಕೊಂಡು ಅರ್ಥ ಮಾಡಿಕೊಳ್ಳಿ. ಐತಿಹಾಸಿಕ ವಿಧಾನ ಅಂತ ಹೇಳಿದ ಕೂಡಲೇ ರಾಜ್ಯಶಾಸ್ತ್ರದ ಅಧ್ಯಯನದಲ್ಲಿ ನಾವು ಹಿಂದಿನ ವಿಷಯಗಳ ಬಗ್ಗೆ ಅಧ್ಯಯನವನ್ನು ಮಾಡಬೇಕಾಗ್ತದೆ. ಅಂದರೆ ಗತಕಾಲದಲ್ಲಿ ಆಗಿ ಹೋಗಿರುವಂತಹ ವಿಷಯಗಳನ್ನು ತಿಳ್ಕೊಳ್ಬೇಕು.
ಹಿಂದಿನ ಕಾಲದ ವಿಷಯಗಳು ನಮಗೆ ಸರಿಯಾಗಿ ಗೊತ್ತಿಲ್ಲದಿದ್ದರೆ ಆ ನಂತರದ ದಿನಗಳಲ್ಲಿ ಆಗಿರುವಂತಹ ಅಧ್ಯಯನವನ್ನು ಮಾಡಲಿಕ್ಕೆ ತುಂಬ ಕಷ್ಟಕರವಾಗ್ತದೆ. ಆದ್ದರಿಂದ ಐತಿಹಾಸಿಕ ವಿಧಾನ ತುಂಬಾ ಅವಶ್ಯಕವಾಗಿರುವಂಥದ್ದು. ಈಗ ಒಂದು ರಾಜಕೀಯ ವಿಷಯಕ್ಕೆ ಸಂಬಂಧಪಟ್ಟಂತೆ, ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ಕಾಲದಲ್ಲಿ ಅಥವಾ ರಾಜರುಗಳು ಯಾವ ರೀತಿ ರಾಜ್ಯಭಾರವನ್ನು ಮಾಡ್ತಾಯಿದ್ರು, ಯಾವ ರೀತಿ ಆಡಳಿತವನ್ನು ಮಾಡ್ತಾಯಿದ್ರು, ಯಾವ ರೀತಿ ಹಣಕಾಸುಗಳನ್ನೆಲ್ಲ ವ್ಯವಸ್ಥೆ ಮಾಡ್ತಾಯಿದ್ರು, ಇದನ್ನೆಲ್ಲವನ್ನು ಕೂಡ ನಾವು ಕಲಿತಾ ಹೋಗಬೇಕಾಗ್ತದೆ. ಇದೆಲ್ಲ ಕೂಡ ಇರುವಂಥದ್ದು ಐತಿಹಾಸಿಕ ವಿಧಾನದಲ್ಲಿ. ರಾಜ್ಯ ಸರಕಾರ, ರಾಜಕೀಯ ಸಂಸ್ಥೆಗಳ ಬಗ್ಗೆ, ಅವುಗಳು ಯಾವ ರೀತಿ ಬೇರು ಬಿಟ್ಟಿದೆ, ಗತಕಾಲದಲ್ಲಿ ಏನೆಲ್ಲ ಸಂಭವಿಸಿದೆ ಎನ್ನುವಂಥದ್ದು, ಅದರ ಮೂಲ, ಅದರ ಬೆಳವಣಿಗೆಯನ್ನು ತಿಳ್ಕೊಳ್ಬೇಕಾಗ್ತದೆ. ಇದರಿಂದಾಗಿ ನಮಗೆ ಏನಾಗ್ತದೆ ಅಂದರೆ ಮುಂದಿನ ವಿಷಯಗಳು ತಿಳ್ಕೊಳ್ಳಿಕ್ಕೆ ಸಹಾಯ. ಗತಕಾಲದ ಜ್ಞಾನವಿಲ್ಲದೆ ವರ್ತಮಾನವನ್ನು ಸರಿಯಾಗಿ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಹಿಂದಿನ ಕಾಲದ ಐತಿಹಾಸಿಕ ವಿಧಾನವನ್ನು ತಿಳ್ಕೊಂಡ್ರೆ ಈಗಿನ ಒಂದು ವ್ಯವಸ್ಥೆಯ ಬಗ್ಗೆ ನಮಗೆ ತಿಳ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ ಎನ್ನುವಂಥದ್ದು. ಅದು ಅದರಲ್ಲಿ ಸಾಮಾಜಿಕ, ರಾಜಕೀಯ, ಆರ್ಥಿಕ ಪರಿಸ್ಥಿತಿಗಳ ಬಗ್ಗೆ ಎಲ್ಲದರ ಬಗ್ಗೆ ಕೂಡ ಕಲಿಬೇಕಾಗ್ತದೆ. ಐತಿಹಾಸಿಕ ವಿಧಾನದಲ್ಲಿ ಹಿಂದಿನ ಕಾಲದಲ್ಲಿ ನಡೆದು ಹೋಗಿರುವಂತಹ ಎಲ್ಲ ರಾಜರುಗಳ ಅವರ ಆಡಳಿತದ ಬಗ್ಗೆ ಇರ್ಬೋದು, ಅವರು ನಡೆಸಿಕೊಂಡು ಹೋದಂತಹ ರೀತಿ ನೀತಿಗಳ ಬಗ್ಗೆ ತಿಳಿಯುವಂಥದ್ದು, ಸಾಮಾಜಿಕ, ರಾಜಕೀಯ, ಆರ್ಥಿಕ ಪರಿಸ್ಥಿತಿಗಳ ಬಗ್ಗೆ ತಿಳಿತಾ ಹೋಗುವಂಥದ್ದೇ ಈ ಐತಿಹಾಸಿಕ ವಿಧಾನದಲ್ಲಿ ನಮಗೆ ತಿಳಿಯುವಂಥದ್ದು. ಇನ್ನು ಎರಡನೇದು ನೋಡಿದರೆ ಹೋಲಿಕೆಯ ವಿಧಾನ ಅಥವಾ ತೌಲನಿಕ ವಿಧಾನ. ಹೋಲಿಕಾ ಪದ್ಧತಿಯು ಐತಿಹಾಸಿಕ ಪದ್ಧತಿಗೆ ಪೂರಕವಾದುದು. ಈ ಹೋಲಿಕೆ ಮಾಡುವಂಥದ್ದು ಅಂದರೆ ಈಗ ಒಂದು ಆಡಳಿತವನ್ನು ಮಾಡ್ತಾ ಇದ್ದೇವೆ, ಆ ಆಡಳಿತವು ಹಿಂದಿನ ಕಾಲಕ್ಕೆ ಹೋಲಿಕೆ ಆಗ್ತಾ ಇದೆಯಾ, ಅವರು ಮಾಡುವ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೀವ ಎನ್ನುವಂಥದ್ದನ್ನು ಹೋಲಿಕೆಯನ್ನು ಮಾಡಿ ನೋಡುವಂಥದ್ದನ್ನು ಕಾಣ್ಬೋದು. ಹೋಲಿಕಾ ಪದ್ಧತಿಯು ಐತಿಹಾಸಿಕ ಪದ್ಧತಿಗೆ ಪೂರಕವಾದುದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಹಿಂದಿನ ಕಾಲದಲ್ಲಿ ನಾವು ಏನೆಲ್ಲ ಮಾಡಿದ್ದೆವು, ಏನೆಲ್ಲ ಸಮೀಕ್ಷೆಗಳನ್ನು ಮಾಡಿದೆವು, ನಂತರ ಯಾವ ರೀತಿ ಪ್ರಜಾಪ್ರಭುತ್ವ ಸರ್ಕಾರದ ಗುಣದೋಷಗಳನ್ನು, ಮೌಲ್ಯಗಳನ್ನು ನಿರ್ವಹಿಸಿರುವಂಥದ್ದು, ಅದನ್ನೆಲ್ಲ ಕೂಡ ನಾವು ಒಂದಕ್ಕೊಂದು ತೌಲನಿಕ ವಿಧಾನವಾಗಿ ಮಾಡುವಂಥದ್ದು, ಅಂದರೆ ಹೋಲಿಕೆಯನ್ನು ಮಾಡಿ ನೋಡುವಂಥದ್ದನ್ನು ಮಾಡಬೇಕಾಗ್ತದೆ.
ಈ ಹೋಲಿಕೆಯ ವಿಧಾನದಲ್ಲಿ ನಾನು ಕೆಲವೊಂದು ಪಾಯಿಂಟ್ಸ್ಗಳನ್ನು ಹಾಕಿದ್ದೇನೆ. ಒಂದು, ಈ ಪದ್ಧತಿಯಲ್ಲಿ ವಿವಿಧ ದೇಶಗಳಲ್ಲಿ ವಿವಿಧ ಕಾಲದಲ್ಲಿನ ರಾಜಕೀಯ ಸಂಸ್ಥೆಗಳು, ಅಂದರೆ ಆವಾಗಿನ ಕಾಲದಲ್ಲಿ ಅಂದರೆ ಬೇರೆ ಬೇರೆ ದೇಶಗಳು ಯಾವ ರೀತಿ ಆಡಳಿತವನ್ನು ನಡೆಸ್ತಾ ಇದ್ದರು, ವಿವಿಧ ಕಾಲಗಳಲ್ಲಿ ಬೇರೆ ಬೇರೆ ಕಾಲಗಳಲ್ಲಿ ರಾಜಕೀಯ ಸಂಸ್ಥೆಗಳೆಲ್ಲ ಯಾವ ರೀತಿ ಇತ್ತು, ರಾಜಕೀಯದ ಬಗ್ಗೆ ಎಲ್ಲ ಯಾವ ರೀತಿ ನಡೆದುಕೊಳ್ತಾ ಇದ್ದರು, ಯಾವ ರೀತಿ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ರು ಅಂತ ನೋಡುವಂಥದ್ದು. ಆಡಳಿತ, ವಿವಿಧ ಬಗೆಯ ಕಾಯ್ದೆಗಳಿರ್ಬೋದು, ಆವಾಗ ನಡೆಸ್ತಿದ್ದಂತಹ ಸರಕಾರಗಳ ಬಗ್ಗೆ ವ್ಯತ್ಯಾಸವನ್ನು ತಿಳ್ಕೊಳ್ಳಿಕ್ಕೆ ಸಹಾಯಕವಾಗಿರುವಂಥದ್ದು. ಎರಡನೇ ಪಾಯಿಂಟ್, ಹೋಲಿಕೆಯ ಪದ್ಧತಿಯು ಹೆಚ್ಚು ಕ್ಲಿಷ್ಟಕರವಾದುದು. ಹೋಲಿಕೆ ಮಾಡುವುದು ತುಂಬ ಕಷ್ಟಕರವಾದದ್ದು ಅಂತ ಎರಡನೇ ಪಾಯಿಂಟ್ಸ್ ತಗೊಳ್ಳಿ. ಮೂರನೇದು, ನೈತಿಕ ಮಟ್ಟಗಳಲ್ಲಿನ ಭಿನ್ನತೆಯನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ನೈತಿಕತೆಯ ಮಟ್ಟವನ್ನು ಕೂಡ ಗಮನದಲ್ಲಿಟ್ಟುಕೊಂಡೇ ನಾವು ಹೋಲಿಕೆಯನ್ನು ಮಾಡಬೇಕು. ಅಂದರೆ ರಾಜಕೀಯ, ಧಾರ್ಮಿಕ, ಆರ್ಥಿಕ, ಸಾಮಾಜಿಕ, ಭೌತಿಕ, ಮಾನಸಿಕ ಇದೆಲ್ಲ ಕೂಡ ಗಮನದಲ್ಲಿಟ್ಟುಕೊಂಡೇ ನಾವು ಹೋಲಿಕೆಯನ್ನು ಮಾಡಬೇಕಾಗ್ತದೆ. ನಾಲ್ಕನೇ ಪಾಯಿಂಟ್, ಒಂದು ಕಾಲಕ್ಕೆ ಸರಿ ಎನಿಸಿದ್ದು ಬೇರೆ ಕಾಲಕ್ಕೆ ಸರಿ ಹೋಗದೇ ಇರ್ಬೋದು. ನಾಲ್ಕನೇ ಪಾಯಿಂಟಲ್ಲಿ ಒಂದು ಕಾಲಕ್ಕೆ ಸರಿ ಎನಿಸಿದ್ದು ಬೇರೆ ಕಾಲಕ್ಕೆ ಸರಿ ಹೋಗದೇ ಇರ್ಬೋದು. ಅಂದರೆ ಹಿಂದಿನ ಕಾಲದಲ್ಲಿ ಅಥವಾ ಮೊದಲು ರಾಜರು ಮಾಡಿದಂತಹ ಆಡಳಿತ ನೆಕ್ಸ್ಟ್ ನಾವು ಮಾಡಬೇಕಾದ್ರೆ ಅದು ನಮಗೆ ಸರಿ ಅಲ್ಲ ಅಂತ ಅನಿಸುವಂಥದ್ದು ಆಗಿರ್ತದೆ. ಇನ್ನು ಐದನೇ ಪಾಯಿಂಟ್, ಹೋಲಿಕಾ ಪದ್ಧತಿಯಲ್ಲಿರುವ ದೋಷಗಳನ್ನು ಹೋಗಲಾಡಿಸಿ ಅದು ಪ್ರಯೋಜನಕಾರಿಯಾಗುವಂತೆ ಮಾಡಬೇಕಾದರೆ ಅದರ ಜೊತೆಗೆ ಐತಿಹಾಸಿಕ ಇಲ್ಲವೇ ಅವಲೋಕನ ಪದ್ಧತಿಯನ್ನು ಸೇರಿಸಿ ಬಳಸಬೇಕು. ಕೇವಲ ಹೋಲಿಕೆ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಆದರೆ ಏನು ಮಾಡಬೇಕು ಅಂದರೆ ಅವಲೋಕನ ಪದ್ಧತಿಯನ್ನು, ಐತಿಹಾಸಿಕ ಪದ್ಧತಿಯನ್ನು ಯಾವುದಾದ್ರೂ ಒಂದನ್ನು ಜೊತೆಗೆ ಬಳಸಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ಮೂರನೇ ಒಂದು ವಿಧಾನ ಅನುಭವಾತ್ಮಕ ವಿಧಾನ. ಒಂದು ರಾಜಕೀಯ ಅಥವಾ ಒಂದು ರಾಜ್ಯವನ್ನು ನಡೆಸಬೇಕಾದ್ರೆ, ಒಂದು ಆಡಳಿತವನ್ನು ನಡೆಸಬೇಕಾದ್ರೆ ಒಂದು ಸ್ವಲ್ಪ ಆದರೂ ಕೂಡ ಅನುಭವ ಬೇಕು. ಈ ಅನುಭವ ತುಂಬಾ ಅವಶ್ಯಕವಾಗಿರುವಂಥದ್ದು. ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಅನುಭವವು ತುಂಬಾ ಅವಶ್ಯಕವಾಗಿರುವಂಥದ್ದು. ಅನುಭವವೇ ಎಲ್ಲ ಜ್ಞಾನದ ಮೂಲ ಎಂದು ಪ್ರತಿಪಾದಿಸುವ ಸಿದ್ಧಾಂತವೇ ಅನುಭವಾತ್ಮಕ ಅಂತ ಹೇಳಲಾಗಿದೆ. ಅದರಲ್ಲಿ ಅನುಭವ ಒಂದೇ ಜ್ಞಾನದ ಮೂಲಾಧಾರ, ಎಲ್ಲ ಕಲ್ಪನೆಗಳು ಅಥವಾ ಊಹೆಗಳು ಸಿದ್ಧಾಂತಗಳು. ಅಂದರೆ ಈ ಪಾಯಿಂಟ್ ಸ್ವಲ್ಪ ಬಂದಿದೆ ನೋಡಿ. ಅನುಭವದ ಮುಖಾಂತರ ರಾಜಕೀಯವನ್ನು ಅಥವಾ ರಾಜ್ಯಶಾಸ್ತ್ರದ ಬಗ್ಗೆ ಅಧ್ಯಯನವನ್ನು ಮಾಡುವಂಥದ್ದು. ಅವಲೋಕನ ಪ್ರಕ್ರಿಯೆ ಮೂಲಕ ಪರಿಶೀಲಿಸಬೇಕು. ಘಟನೆಗಳನ್ನು ಅಥವಾ ಸಂಗತಿಗಳನ್ನು ವಸ್ತುನಿಷ್ಠವಾಗಿ ಪರಿಶೀಲಿಸಬೇಕು. ವೈಜ್ಞಾನಿಕ ಮತ್ತು ಆಧಾರವುಳ್ಳ ವಿಧಾನಗಳನ್ನು ಬಳಸುವಂಥದ್ದು.
ಅಂದರೆ ರಾಜ್ಯಶಾಸ್ತ್ರವನ್ನು ಅನುಭವದ ಮುಖಾಂತರವೂ ಕೂಡ ಮಾಡುವಂಥದ್ದಾಗಬೇಕು. ಅನುಭವವೇ ಜ್ಞಾನಕ್ಕೆ ಮೂಲ ಅಂತ ಹೇಳುವಂಥದ್ದು. ಅನುಭವ ಆಗಬೇಕು. ಅನುಭವ ಆದಷ್ಟು, ಅಂದರೆ ವರ್ಷ ಹೋದಷ್ಟು ನಮಗೆ ಅನುಭವ ಆಗ್ತದೆ, ಎಕ್ಸ್ಪೀರಿಯನ್ಸ್ ಆಗುವಂಥದ್ದು. ಆ ಒಂದು ಅನುಭವ ಆಗುವಂಥದ್ದು ವರ್ಷ ವರ್ಷ ಹೋದ ಹಾಗೆ ನಮಗೆ ಆಗುವಂಥದ್ದು. ಅದು ಅದರಿಂದಾಗಿ ನಮಗೆ ಜ್ಞಾನ ಬರುವಂಥದ್ದು. ಇನ್ನು ನಾಲ್ಕನೆಯ ವಿಧಾನ, ಕೊನೆಯ ವಿಧಾನ ನಡವಳಿಕೆಯ ವಿಧಾನ ಅಥವಾ ವರ್ತನಾ ವಿಧಾನ. ಇದು ಒಂದು ರೀತಿಯ ವಿನೂತನವಾದ ಒಂದು ಹೊಸ ರೀತಿಯ ವಿಧಾನ ಅಂತಲೇ ಹೇಳ್ಬೋದು. ಸಾಂಪ್ರದಾಯಿಕ ದೃಷ್ಟಿಕೋನಕ್ಕೆ ಪ್ರತಿಕ್ರಿಯೆಯಾಗಿ ಹುಟ್ಟಿಕೊಂಡಿದೆ. ಈ ಪದ್ಧತಿಯು ರಾಜ್ಯಶಾಸ್ತ್ರದ ಅಧ್ಯಯನಕ್ಕೆ 20ನೆಯ ಶತಮಾನದ ಕೊಡುಗೆಯಾಗಿರುವಂಥದ್ದು. ಇನ್ನು ಬೇರೆ ಬೇರೆ ರಾಜ್ಯಶಾಸ್ತ್ರಜ್ಞರು ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ರಾಜ್ಯಶಾಸ್ತ್ರದಲ್ಲಿ ವರ್ತನಾ ವಿಧಾನವು ಪ್ರಾರಂಭವಾಗಿದ್ದು ಮನೋವಿಜ್ಞಾನದಿಂದ ಅಂತ ಹೇಳ್ತಾರೆ. ವರ್ತನಾ ಸಿದ್ಧಾಂತವನ್ನು ನಡವಳಿಕೆ ಸಿದ್ಧಾಂತ ಎಂದಲೂ ಕೂಡ ಕರೀತಾರೆ, ಮನೋವೈಜ್ಞಾನಿಕ ಸಿದ್ಧಾಂತ ಎಂದಲೂ ಕೂಡ ಕರೀತಾರೆ. ಅದು ಮಾನವನ ಪ್ರಚೋದನೆಗಳು, ಆಕಾಂಕ್ಷೆಗಳು, ಚಟುವಟಿಕೆಗಳು, ಭಾವನೆಗಳು, ರಾಜಕೀಯ ವಿಚಾರಗಳ ಹಾಗೂ ಘಟನೆಗಳ ಮೇಲೆ ಪ್ರಭಾವವನ್ನು ಬೀರುತ್ತದೆ ಎಂಬುದನ್ನು ವಿಶ್ಲೇಷಿಸುವಂಥದ್ದಿದೆಯಲ್ಲ, ಅದುವೇ ನಡವಳಿಕೆಯ ವಿಧಾನ ಅಥವಾ ವರ್ತನಾ ವಿಧಾನ. ರಾಜ್ಯಶಾಸ್ತ್ರದಲ್ಲಿ ಮಾನವನ ವರ್ತನೆಗೆ ಮತ್ತು ಮಾನವೀಯ ಚಟುವಟಿಕೆಗಳಿಗೆ ಆದ್ಯ ಗಮನವನ್ನು ನೀಡುತ್ತದೆ. ಸರಕಾರದ ಧೋರಣೆಗಳು ಮಾನವನ ವರ್ತನೆಯ ಆಧಾರದ ಮೇಲೆ ರೂಪಿಸಲ್ಪಡುತ್ತದೆ. ಇಡೀ ಜನ ಸಮೂಹವನ್ನು ಅಧ್ಯಯನಕ್ಕೆ ಒಳಪಡಿಸಿ ಮಾನವನ ಪ್ರೇರಣೆ, ನಂಬಿಕೆಗಳು, ಮನೋಭಾವನೆಗಳು ಹೇಗೆ ರಾಜಕೀಯ ಘಟನೆಗಳ ಮೇಲೆ ಪ್ರಭಾವವನ್ನು ಬೀರ್ತದೆಯೋ ಅದೇ ರೀತಿಯಲ್ಲಿ ಸರಕಾರದ ಧೋರಣೆಗಳ ಮೇಲೆ ಕೂಡ ಪ್ರಭಾವವನ್ನು ಬೀರ್ತದೆ. ಇದರಲ್ಲಿ ಮುಖ್ಯವಾಗಿ ಕ್ಷೇತ್ರ ಸಮೀಕ್ಷೆಯನ್ನು ಮಾಡುವಂಥದ್ದು, ಮಾದರಿ ಪ್ರಶ್ನಾವಳಿಗಳನ್ನು ಮಾಡುವಂಥದ್ದು, ವಿವರಗಳ ಸಂಗ್ರಹ ಮಾಡುವುದು, ವಿಷಯಗಳ ವಿಶ್ಲೇಷಣೆಯನ್ನು ಮಾಡುವಂಥದ್ದನ್ನೆಲ್ಲ ಮಾಡಲಿಕ್ಕೆ ಆಗ್ತದೆ. ಈ ವರ್ತನಾ ವಿಧಾನದ ಪ್ರಧಾನ ಲಕ್ಷಣಗಳನ್ನು ನಾವು ನೋಡಿದರೆ ಕ್ರಮಬದ್ಧವಾಗಿರಬೇಕು, ಸತ್ಯಮಾಪನದಿಂದ ಕೂಡಿದೆ, ತಂತ್ರಗಳು, ಪರಿಮಾಣಾತ್ಮಕಗಳು, ಮೌಲ್ಯಗಳನ್ನು ಬೇರ್ಪಡಿಸುವುದು, ಕ್ರಮಬದ್ಧತೆ, ಪರಿಶುದ್ಧ ವಿಜ್ಞಾನ, ಸಮಗ್ರತೆ. ಈ ಎಲ್ಲ ಪಾಯಿಂಟ್ಸ್ಗಳನ್ನು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಅದರ ವಿವರಣೆಯನ್ನು ನೀವೇ ಕೊಡ್ತಾ ಹೋಗ್ಬೋದು. ಅಂದರೆ ರಾಜಕೀಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಥವಾ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಅವುಗಳು ಆಡಳಿತ ನಡೆಸುವಂಥದ್ದು, ಸರಕಾರವನ್ನು ನಡೆಸಿಕೊಂಡು ಹೋಗುವುದರ ಬಗ್ಗೆ ಇರುವುದರಿಂದ ನಾವು ಆ ಪಾಯಿಂಟ್ಸನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಂತರ ವಿವರಣೆಯನ್ನು ನಾವೇ ಬರಿತಾ ಹೋಗಬೇಕು.
ಇನ್ನು ನಡವಳಿಕೆ ವಿಧಾನ ಅಥವಾ ವರ್ತನಾ ವಿಧಾನದ ಪ್ರಯೋಜನಗಳು ಏನು ಅಂದರೆ, ಇದು ರಾಜಕೀಯ ಪದ್ಧತಿಯಲ್ಲಿ ರಚನಾತ್ಮಕ, ಕಾರ್ಯಾತ್ಮಕ, ಅಂತರ್ಗಮನ, ನಿರ್ಗಮನ ವಿಶ್ಲೇಷಣೆ ಮುಂತಾದ ಅನೇಕ ಹೊಸ ವಿಧಾನಗಳಿಗೆ ಒಂದು ಸಹಾಯ ಆಗುವಂಥದ್ದು. ಆಮೇಲೆ ಚುನಾವಣೆ ನಡವಳಿಕೆಗಿರ್ಬೋದು, ರಾಜಕೀಯ ಪಕ್ಷಗಳ ಪಾತ್ರ, ನಾಯಕತ್ವ, ಇದಕ್ಕೆಲ್ಲ ಕೂಡ ಹೊಸ ವಲಯವನ್ನೇ ಅದು ನಿರ್ಮಿಸ್ತಾ ಹೋಯಿತು ಅಂತ ಹೇಳ್ಬೋದು. ಅದೊಂದು ಹೊಸ ನವೀನ, ಹೊಸದಾದ ಒಂದು ವೈಚಾರಿಕ ಅಲೆಯನ್ನೇ ಸೃಷ್ಟಿಸಿತು. ಅದೊಂದು ಕ್ರಮಬದ್ಧವಾದ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡಲಿಕ್ಕೆ ಇದು ಸಹಕಾರಿಯಾಯಿತು. ಈ ರೀತಿಯಾಗಿ ರಾಜ್ಯಶಾಸ್ತ್ರದ ಅಧ್ಯಯನವು ನಾಲ್ಕು ವಿಧಾನವನ್ನು ಒಳಗೊಂಡಿದೆ. ಈ ನಾಲ್ಕು ವಿಧಾನವನ್ನು ಕೂಡ ಸ್ವಲ್ಪ ಸ್ವಲ್ಪ ಅರ್ಥ ಮಾಡಿಕೊಂಡು ಸ್ವಲ್ಪ ಪಾಯಿಂಟ್ಸನ್ನು ನೆನಪಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಬಂದೇ ಬರುವಂತಹ ಪ್ರಶ್ನೆ, ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆ, ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳನ್ನು ವಿವರಿಸಿ ಅಥವಾ ಹೋಲಿಕಾ ವಿಧಾನವನ್ನು ತಿಳಿಸಿ ಅಥವಾ ತೌಲನಿಕ ವಿಧಾನವನ್ನು ತಿಳಿಸಿ ಅಥವಾ ಅನುಭವಾತ್ಮಕ ವಿಧಾನವನ್ನು ತಿಳಿಸಿ ಅಥವಾ ನಡವಳಿಕೆ ಅಥವಾ ವರ್ತನಾ ವಿಧಾನವನ್ನು ತಿಳಿಸಿ ಅಂತ ಪ್ರತ್ಯೇಕವಾಗಿಯೂ ಕೂಡ ಕೇಳ್ತಾರೆ. ಅದರಿಂದ ಇದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.